ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಕೇಂದ್ರ ಬಜೆಟ್ ಮೂರನೇ ಅವಧಿಗೆ ಮೋದಿ ಅವರ ನೇತೃತ್ವದ ಸರ್ಕಾರ ರಚನೆಯಾಗಿ ಮೊದಲ ಕೇಂದ್ರ ಬಜೆಟ್ ಅನ್ನ ಇವತ್ತು ಘೋಷಣೆಯನ್ನ ಮಾಡಲಾಗಿದೆ. ಮೊದಲ ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯದ ವಿಷಯದ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಕರ್ನಾಟಕ ರಾಜ್ಯದ ಜನತೆ ಒಂದಿಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಆದ್ರೆ ಮತ್ತೊಂದು ಕಡೆ ಕರ್ನಾಟಕದಲ್ಲಿ ಯಾವುದೇ ಚುನಾವಣೆಗಳು ಸದ್ಯಕ್ಕಿಲ್ಲ. ಸಂಸದರ ಚುನಾವಣೆನೂ ಆಗೋಯ್ತು, ಶಾಸಕ ಚುನಾವಣೆಗೂ ನಡೆದೋಯ್ತು. ಹಾಗಾಗಿ ಕರ್ನಾಟಕಕ್ಕೆ ಅತಿ ಹೆಚ್ಚು ನಿರೀಕ್ಷೆಗಳನ್ನ ಇಟ್ಟುಕೊಳ್ಳುವಂತ ಬಜೆಟ್ ಕೂಡ ಇದು ಆಗಿರ್ಲಿಲ್ಲ. ಆದರೂ ಕೂಡ ರಾಜ್ಯದ ಜನತೆ ಒಂದಿಷ್ಟು ಪ್ರಮುಖ ಯೋಜನೆಗಳು ಈ ಹಿಂದಿನಿಂದಲೂ ಕೂಡ ಈ ಬಾರಿನಾದ್ರೂ ಸಿಗಬಹುದೇನೋ, ಈ ಬಾರಿಯಾದ್ರೂ ಆಗಬಹುದೇನೋ ಅನ್ನೋ ನಿರೀಕ್ಷೆಯಲ್ಲೇ ಬರ್ತಾ ಇದ್ರಲ್ಲ, ಆ ತರ ಒಂದಿಷ್ಟು ಯೋಜನೆಗಳು, ನೀರಾವರಿ ಯೋಜನೆಗಳಾಗಿರಬಹುದು, ರೈಲ್ವೆ ಯೋಜನೆಗಳಾಗಿರಬಹುದು, ಕೈಗಾರಿಕೆ ಘಟಕ ಸ್ಥಾಪನೆಗಳಾಗಿರಬಹುದು, IIT ಸ್ಥಾಪನೆ ಆಗಿರಬಹುದು, ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ಉದಾಹರಣೆಗಳು, ಮಾನವ ಮತ್ತೆ ಕಾಡಾನೆಗಳ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ, ಈ ತರ ಒಂದಿಷ್ಟು ಉದಾಹರಣೆಗಳು ಸಿಗ್ತಾ ಹೋಗ್ತವೆ. ಇವೆಲ್ಲ ನಿರೀಕ್ಷೆಗಳಲ್ಲಿ ಈ ಬಾರಿ ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಸಿಕ್ಕಿದ್ದೇನು? ರಾಜ್ಯಕ್ಕೆ ಈ ಬಾರಿ ಬಜೆಟ್ನಲ್ಲಿ ಏನ್ ಸಿಕ್ತು? ಹಾಗಿದ್ರೆ ಮೋದಿ ನೇತೃತ್ವದ ಸರ್ಕಾರ ರಾಜ್ಯಕ್ಕೆ ಏನ್ ಕೊಡ್ತು ಅಂತ ನಾವು ಇವತ್ತು ಡಿಸ್ಕಸ್ ಮಾಡ್ತಕ್ಕಂಥ ಸಂದರ್ಭ, ಈ ಬಗ್ಗೆ ಚರ್ಚೆ ನಡೆಸಬೇಕಾದಂತ ಸಂದರ್ಭ. ಯಾಕೆ ಅಂತ ಅಂದ್ರೆ ಈ ಬಾರಿಯ ಕೇಂದ್ರ ಬಜೆಟ್ ನಲ್ಲಿ ಕರ್ನಾಟಕದ ಪಾಲಿಗೆ ಏನಿಲ್ಲ, ಏನೇನೂ ಇಲ್ಲ. ವಿಶೇಷವಾಗಿ ಕರ್ನಾಟಕಕ್ಕೆ ಅಂತ ಹೋದ್ರೆ ಏನಂದ್ರೆ ಏನಂದ್ರು ಏನೂ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಸ್, ಇನ್ನು ಈ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಇದ್ದಾರೆ ವಾಹಿನಿಯ ಮುಖ್ಯಸ್ಥರಾದಂತಹ ಚೌಡುವಳ್ಳಿ ಜಗದೀಶ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಟೀಕೆ, ಬಿಹಾರ ಮತ್ತೆ ಆಂಧ್ರ ಪ್ರದೇಶಕ್ಕೆ ಕೊಂಬು, ಕರ್ನಾಟಕಕ್ಕೆ ಚೆಂಬು ಅಂತ. ಯಾಕೆ ಅಂದ್ರೆ ಇಡೀ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಬಜೆಟ್, 7ನೇ ಬಾರಿ ಮಂಡಿಸಿರ್ತಕ್ಕಂಥ ಬಜೆಟ್, ನಮ್ಮ ರಾಜ್ಯದವರೇ ನಿರ್ಮಲಾ ಸೀತಾರಾಮನ್ ಅವರು ಇಲ್ಲಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ ಹೋದವರು. ಅಂಡ್ ಅತಿ ಹೆಚ್ಚು ಸರ್ ನಮ್ಮ ಕರ್ನಾಟಕದಲ್ಲಿ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಹುಮತ ಕೊಟ್ಟರು ಕೂಡ ಜನ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಸಂಸದರನ್ನು ಕೊಟ್ಟಿದ್ರು. ಹಾಗಾಗಿ ಜನ ಇಲ್ಲೊಂದು ನಿರೀಕ್ಷೆನ ಇಟ್ಕೊಂಬೋದಾಗಿತ್ತು. ಆದ್ರೆ ಈ ಬಾರಿ ಬಜೆಟ್ ನಲ್ಲಿ ಕರ್ನಾಟಕಕ್ಕೆ ಏನೂ ಸಿಕ್ಕಿಲ್ಲದೆ ಇರತಕ್ಕಂಥದ್ದನ್ನ ಹೆಂಗ್ ವಿಶ್ಲೇಷಣೆ ಮಾಡ್ತೀರಿ?
ಈಗ ಈ ಸಮ್ಮಿಶ್ರ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ಆಂಧ್ರ ಮತ್ತು ಬಿಹಾರಕ್ಕೆ ಕೊಟ್ಟಂತಹ ಕೊಡುಗೆಯನ್ನು ಕರ್ನಾಟಕಕ್ಕೂ ಪಾಲು ತಗಬರುವಲ್ಲಿ ಕರ್ನಾಟಕ ರಾಜ್ಯದಿಂದ ಗೆದ್ದೋದಂತಹ ಸಂಸದರು ವಿಫಲರಾಗಿದ್ದಾರೆ ಅಂತಕ್ಕಂಥದ್ದೇ ನಮ್ಮ ವಿಶ್ಲೇಷಣೆ.
17 ಜನ ಬಿಜೆಪಿ ಸಂಸದರು.
ಈಗ ಹಳೆ ಮೈಸೂರು ಭಾಗದಲ್ಲಿ ನೀವು 14ಕ್ಕೆ 12 ಕೊಟ್ಟಿದ್ದಾರೆ. ಸೊ ಕುಮಾರಸ್ವಾಮಿ ಅವ್ರ ಜೊತೆಗೆ BJP ಅವ್ರಿಗೆ ಒಂದು ಒಗ್ಗೂಡಿ ನಡೆಸಿದಂಥ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತವನ್ನು ಕೊಟ್ಟಂಥ ಕರ್ನಾಟಕಕ್ಕೆ ನಿರೀಕ್ಷೆಗೆ ತಕ್ಕ ಪ್ರತಿಫಲ ಸಿಕ್ಕಿಲ್ಲ. ನೆರೆ ರಾಜ್ಯಗಳಾದಂಥ ಆಂಧ್ರಕ್ಕೆ 15,000 ಕೋಟಿಯನ್ನು ಆಂಧ್ರವನ್ನು ಪುನರ್ನಿರ್ಮಾಣ ಮಾಡಬೇಕು, ಅದರಲ್ಲಿ ಇರ್ತಕ್ಕಂಥ ಸಿಟಿಗಳನ್ನು ಹಳ್ಳಿಗಳನ್ನು ಉದ್ಧಾರ ಮಾಡಲಿಕ್ಕೆ ಲಕ್ಷ ಲಕ್ಷ ಕೋಟಿಗಳಲ್ಲಿ ಅಲ್ಲಿಗೆ ಹಣವನ್ನು ಮೀಸಲಿಟ್ಟಿದ್ದಾರೆ. ಅದೇ ರೀತಿ ಬಿಹಾರದ ನಿತೀಶ್ ಕುಮಾರ್ ಅವರು ಸಹ ಇದನ್ನು ಪಡೆಯುವಲ್ಲಿ ಹೆಚ್ಚಿನ ಬಜೆಟ್ನಲ್ಲಿ ಹಣ ಮೀಸಲಿರ್ತಕ್ಕಂಥ ಯೋಜನೆಗಳನ್ನ ಪಡೆಯುವಲ್ಲಿ ಅವರು ಯಶವನ್ನು ಕಂಡಿದ್ದಾರೆ.
ಇದ್ದ ಕೇಂದ್ರ ಬಜೆಟ್ ಅನ್ನೋದಕ್ಕಿಂತ ಬಿಹಾರ ಆಂಧ್ರ ಬಜೆಟ್ ಅಂತ ಕರೆದಬಹುದಾಗಿತ್ತಲ್ಲ ಸರ್ ಈಸಿಯಾಗಿ.
ಬಿಹಾರ ಆಂಧ್ರ ಬಜೆಟ್ ಅಂತ ಜನ ಬಣ್ಣಿಸ್ತಾ ಇದ್ದಾರೆ. ಅದಕ್ಕೆ ಟೋಟಲಿ ಆಗಿ ಸಿದ್ದರಾಮಯ್ಯನವರು ಅವ್ರು ಬಣ್ಣೆ ಮಾಡುವಾಗ ಹೇಳಿದ್ರು, ಕರ್ನಾಟಕದಲ್ಲಿ ಟೋಟಲಿ ಡಿಸಪಾಯಿಂಟ್ಮೆಂಟ್ ಬಜೆಟ್, ಇದು ಯಾವುದೇ ಥರದ ಒಂದು ಕರ್ನಾಟಕಕ್ಕೆ ಶಕ್ತಿ ಇಲ್ಲದೆ ಇರತಕ್ಕಂಥ ಯೋಜನೆಯನ್ನು ರೂಪಿಸಲು ವಿಫಲ ಆಗಿದೆ ಅಂತೇಳಿ ಸಿದ್ದರಾಮಯ್ಯನವರು ಖಂಡ ತುಂಡವಾಗಿ ಮಾತನಾಡಿದರು.
ಆಮೇಲೆ ಇಲ್ಲಿ ಬಂದು ನೋಡಿದಾಗ ಸರ್, ಯಾವುದೇ ಬಜೆಟ್ ಘೋಷಣೆ ಆದಾಗ್ಲೂ ಕಾಂಗ್ರೆಸ್ ಅವರು ಯಾವತ್ತೂ ಬಂದು ಬಿಜೆಪಿ ಬಜೆಟ್ ಬಹಳ ಚೆನ್ನಾಗೈತೆ ಅಂತ ಹೇಳಲ್ಲ, ಬಿಜೆಪಿ ಅವ್ರು ಬಂದು ನಮ್ಮ ಬಜೆಟ್ ಅಲ್ಲಿ ಕರ್ನಾಟಕಕ್ಕೆ ಏನು ಸಿಗ್ಲಿಲ್ಲ ಅಂತ ಹೇಳೋದು ಇಲ್ಲ.
ನಮಗೆ ಎಲ್ಲ ಟೋಟಲಿ ನಮಗೆ ಕರ್ನಾಟಕಕ್ಕೆ ನಾವು ಅತಿ ಹೆಚ್ಚು ಟ್ಯಾಕ್ಸನ್ನು ಕಟ್ತಾ ಇದ್ದೀವಿ, ಆದರೆ ಅಲ್ಲಿಂದ ಬರ್ತಕ್ಕಂಥ ಯೋಜನೆಗಳು ಭಾಳ ಕಡಿಮೆ. ಈಗ ಕುಮಾರಸ್ವಾಮಿ ಅವ್ರ ಮೇಲೆ
ಆಮೇಲೆ ನಾನು ಇಲ್ಲಿ ಇನ್ನೊಂದು ಸರ್ ಬಹಳ ಗಮನಿಸೋದು ಅದೇ ವಿಚಾರಕ್ಕೆ ಬಂದ ಕೊರಟೆ, ಕರ್ನಾಟಕದಿಂದ 17 ಜನ ಬಿಜೆಪಿ ಸಂಸದರು ಆಯ್ಕೆಯಾಗಿ ಹೋಗಿದ್ದಾರೆ. ಬಟ್ ಇವತ್ತು ಯಾವ ತರ ಬಿಂಬಿಸ್ತಾ ಇದ್ದಾರೆ ಅಂತ ಅಂದ್ರೆ, ಕೇಂದ್ರದಿಂದ ಏನೇ ರಾಜ್ಯಕ್ಕೆ ಅಲ್ಲ, 17 ಜನ ಬಿಜೆಪಿ ಸಂಸದರು ಪ್ಲಸ್ ಇಬ್ರು JDS ಇಂದ ಗೆದ್ದೋದವರು 19 ಜನ ಆಗ್ತಾರೆ.
17 2 19
ಸೊ 17 ಜನ ಬಿಜೆಪಿ ಸಂಸದರಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ 2 ಸೀಟ್ ಗೆದ್ಕೊಂಡು ಹೋಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಂದಲೇ ಇವತ್ತು ಕರ್ನಾಟಕ ಅನ್ನೋ ರೀತಿಯಲ್ಲಿ ಒಂದು ಬಿಂಬಿಸೋ ಪ್ರಯತ್ನ ಆಗ್ತಾ ಇದೆ. ಕರ್ನಾಟಕಕ್ಕೆ ಏನೇ ಆದ್ರೂ ಎಸ್ ಕುಮಾರಸ್ವಾಮಿ ಅವರಿಂದ ಆಯ್ತು ಅನ್ನೋ ಬಿಂಬಿಸೋ ಪ್ರಯತ್ನ ಆಗ್ತಾ ಇದೆ. ಹಾಗಿದ್ರೆ ಈ ನೈತಿಕ ಹೊಣೆಯನ್ನ ಕುಮಾರಸ್ವಾಮಿ ಅವರು ಹೊರಬೇಕಾಗತ್ತಲ್ವಾ?
ಹೊರಲೇಬೇಕಾಗುತ್ತೆ. ಕಾರಣ ಇಷ್ಟೇ, ಏನಿಲ್ಲ, ಅವರು ತವರು ಜಿಲ್ಲೆ ಹಾಸನ, ಗೆದ್ದಂಥ ಜಿಲ್ಲೆ, ಮರುಜನ್ಮ ಕೊಟ್ಟಂಥ ಮಂಡ್ಯ ಜಿಲ್ಲೆ, ಅದು ಅದರೊಟ್ಟಿಗೆ ಹಳೆ ಮೈಸೂರು ಭಾಗದಲ್ಲಿರ್ತಕ್ಕಂಥ ಹಾಸನ, ಚಾಮರಾಜನಗರ ಬಿಟ್ಟರೆ ಬಹುತೇಕ ಎಲ್ಲ ಬೆಂಗಳೂರನ್ನು ಸೇರಿದಂಗೆ ಎಲ್ಲ ಜಿಲ್ಲೆಯು JDSನ ಒಂದು ಪ್ರಾಬಲ್ಯದಿಂದ BJP ಗೆಲ್ಲಲಿಕ್ಕೆ ಶಕ್ತಿ ಆಯಿತು ಅಂತೇಳಿ ಎಲ್ಲ TV ಮಾಧ್ಯಮ ಇರ್ಬೋದು, ಪೇಪರ್ನವರು ಇರ್ಬೋದು, ಎಲ್ಲರೂ ಸಹ ಕುಮಾರಸ್ವಾಮಿ ಅವ್ರನ್ನ ಒಂದು ಹೀರೋ ರೀತಿಯಲ್ಲಿ ವರ್ಣನೆ ಮಾಡಿದ್ದುಂಟು.
ಹ್ಮ್ ಹ್ಮ್ ಮಂಡ್ಯ ಅಂಡ್ ಬಿಜೆಪಿ ಮೋದಿ ಅವ್ರ ನೇತೃತ್ವ ಸರ್ಕಾರನ ಕೂಡ ಅವ್ರಿಗೆ ಅಷ್ಟೇ ಸ್ಥಾನಮಾನಗಳನ್ನು ಕೂಡ ಕೊಟ್ರು.
ಅವ್ರಿಗೆ ಏನು ಇದೆ, ನಮ್ಮ ಕರ್ನಾಟಕದಿಂದ ಹೋದಂಥ ಹಣಕಾಸು ಮಂತ್ರಿಯಾದ ನಿರ್ಮಲಾ ಸೀತಾರಾಮನ್ ಮತ್ತು ಈ ಕುಮಾರಸ್ವಾಮಿ ಅವ್ರ ಮೇಲೆ ಅತಿ ಹೆಚ್ಚಿನ ನಿರೀಕ್ಷೆಯನ್ನು ಕರ್ನಾಟಕದ ಜನ ಇಟ್ಟಿದ್ರು. ಅದು ಎಲ್ಲೋ ವಿಫಲರಾದರು ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ. ಆದರೂ ಅವರು ಒಳ್ಳೆಯ ಎರಡು ಸ್ಥಾನವನ್ನು ಪಡೆದಿದ್ದಾರೆ ಕೇಂದ್ರ.
ಅಲ್ಲ, ಅದು ಕುಮಾರಸ್ವಾಮಿ ಅವ್ರು ವೈಯಕ್ತಿಕವಾಗಿ ಅವ್ರಿಗೆ ಲಾಭ, ರಾಜ್ಯ ಜನಕ್ಕೇನ್ ಲಾಭ ಅದ್ರಿಂದ?
ಅಲ್ಲ, ಅದಕ್ಕೆ ಹೇಳಿದ್ದು ಸ್ವಾಗತ್.
ಹ್ಮ್ ಹ್ಮ್
ಈಗ ಅವ್ರಿಗೆ ಏನು ನೀತಿ ಆಯೋಗದಲ್ಲಿದ್ದಾರೆ, ವಿಶೇಷವಾದಂಥ ಆರ್ಥಿಕ ಅಭಿವೃದ್ಧಿಯ ಸಮಿತಿಯಲ್ಲಿಯೂ ಸಹ ಸ್ಥಾನ ಪಡೆದಿದ್ದಾರೆ.
ಹ್ಮ್ ಹ್ಮ್
ವಿಶೇಷ ಅವರು ಸಂಪುಟವನ್ನು ಕರೆದು ಮೋದಿಯವರ ಒಂದು ವಿಶ್ವಾಸವನ್ನು ಇನ್ನೂ ಹೆಚ್ಚಿಗೆ ಗಳಿಸಿ ಪ್ಯಾಕೇಜ್ಗಳನ್ನ ತರ್ತಕ್ಕಂಥ ಶಕ್ತಿ ಇದೆ. ಅದರಲ್ಲೂ ನಮಗೆ ಮುಖ್ಯವಾಗಿ ಮೊನ್ನೆ ತಾನೇ ಹಾಸನಕ್ಕೆ ಬಂದಿದ್ದರು, ಹಾಗೆ ಅಂಕೋಲಕ್ಕೆ ಹೋಗಿದ್ರು.
ಹ್ಮ್
ನಮ್ಮದು ಪಶ್ಚಿಮ ಘಟ್ಟಗಳ ಗುಡ್ಡಗಾಡು ಮತ್ತು ಅತಿ ಹೆಚ್ಚು ಕಾಡನ್ನು ಹೊಂದಿರತಕ್ಕಂಥ ಪ್ರದೇಶ. ಇಲ್ಲಿ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಎಲ್ಲ ಯಾತ್ರಾ ಸ್ಥಳಕ್ಕೂ ಸಂಚರಿಸ್ತಕ್ಕಂಥ ಈ ಒಂದು ಮಳೆಗಾಲ ರಾಷ್ಟ್ರೀಯ ಹೆದ್ದಾರಿಗಳು ಕುಸಿತ ಕಾಣ್ತಾ ಇದ್ದಾವೆ.
ರಾಷ್ಟ್ರೀಯ ಹೆದ್ದಾರಿಗಳು. ಹ್ಮ್
ಆನೆಗಳ ಹಾವಳಿಯಿಂದ ರೈತರು ತತ್ತರಿಸಿ ಹೋಗಿದ್ದಾರೆ. ಆನೆ ಕಾರಿಡಾರ್ ಆಗಬೇಕಾಗಿದೆ. ಮತ್ತು ಈ ರಸ್ತೆಗಳು ಆಗಾಗ್ಗೆ ಕೊಚ್ಕೊಂಡು ಹೋಗ್ತಾ ಇದ್ದು ಗುಡ್ಡ ಕಸಿತಾ ಇರ್ತಕ್ಕಂಥದ್ದು. ಇಲ್ಲಿಗೆ ವಿಶೇಷ ಸ್ಥಾನಮಾನವನ್ನು ತಗೋಬೇಕು. ಮಂಡ್ಯದಲ್ಲಿ ಬಹಳ ನಿರೀಕ್ಷೆಯನ್ನು ಇಟ್ಟಿದ್ದಾರೆ ಲಕ್ಷಾಂತರ ಯುವಕರು, ಅವರ ಮೇಲೆ ನಿರೀಕ್ಷೆಯನ್ನು ಇಟ್ಟಿದ್ದಾರೆ. ಅಲ್ಲಿಗೆ
ಅತಿ ಹೆಚ್ಚು ಬಹುಮತಗಳಿಂದ ಗೆಲ್ಲಿಸ್ಕೊಟ್ಟಿದ್ರು ಅವ್ರನ್ನ.
ಕೈಗಾರಿಕಾ ವಲಯವನ್ನು ತರಬೇಕಾಗ್ತದೆ. ಅದೇ ರೀತಿಯ ಏನು ಎಲ್ಲ ಕಾಲದಲ್ಲೂ ಒಂದು ಬರಪೀಡಿತ ಪ್ರದೇಶಗಳಾದಂಥ ಕೋಲಾರ ಇರ್ಬೋದು, ತುಮಕೂರು ಇರ್ಬೋದು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಈ ಒಂದು ಬೆಂಗಳೂರಿನ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೂ ಉದ್ಯೋಗದ ಒಂದು ಸೃಷ್ಟಿಯ ಮೇಲೆ ಕುಮಾರಸ್ವಾಮಿ ಅವರನ್ನು ನಾವು ಎದುರು ನೋಡ್ತಾ ಇದ್ದೀವಿ ಅಂತಕ್ಕಂಥದ್ದು ಎಲ್ಲ ರೈತರ ಮತ್ತು ಉದ್ಯೋಗ ವಂಚಿತರ ಒಂದು ಕೂಗಾಗಿದೆ. ಆ ಕೂಗಿಗೆ ಕುಮಾರಸ್ವಾಮಿ ಎಲ್ಲಾದರೂ ವಿಫಲರಾದ್ರ ಅಥವಾ ಅವ್ರಿಗೇನಾದ್ರು ಅವಧಿ ಕಡಿಮೆ ಆಯ್ತಾ ಅಂತಕ್ಕಂಥದ್ದು ಈ ಚರ್ಚಿತ ವಿಷಯ.
ಅಲ್ಲ, ಈಗ ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು ಅವ್ರಿಗೂ ಇದೇ ಅವಧಿ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ಅವರು ಲೋಕಸಭೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದ್ದಾರೆ ಸ್ಥಾನಮಾನಗಳು, ಹಂಗಾಗಿ ಅವ್ರನ್ನ ಓಲೈಕೆ ಮಾಡ್ಕೊಳ್ತಕ್ಕಂಥದ್ದು.
ಅಲ್ಲ, ಆ ಕಾರಣಕ್ಕೆ ಕಾಂಗ್ರೆಸ್ನವರು ಅವರಿಗೆ ನೀವು ಪ್ರಧಾನಿಯಾಗಿ ನಿಮಗೆ ಇಷ್ಟು ಇದು ಅದು ಇದು ಎಲ್ಲ ಆಸೆ ಆಮಿಷಗಳನ್ನು ತುಂಬಿದಂಥ ಸಂದರ್ಭದಲ್ಲೂ ಅವರು ಮೋದಿಯವ್ರನ್ನ ಕೈ ಬಿಡದಲ್ಲೇ ನಿಲ್ಸ್ಕೊಂಡಿರ್ತಕ್ಕಂಥ ಕಾರಣಕ್ಕೆ
ಹ್ಮ್ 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 ಸೊ ಅವರಿಗೆ ಬಕೆಟ್ ಹಿಡಿಯೋ ರೀತಿಯಲ್ಲಿ ನಡೀತಾ ಇದೆ ಅಂತ ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳು ಟೀಕೆ ಮಾಡ್ತಾ ಇದ್ರು.
ಅಲ್ಲ ಸೋಷಿಯಲ್ ಮೀಡಿಯಾ ಏನೇ ಟೀಕೆ ಮಾಡ್ಬೋದು, ಆದರೆ ಆಂಧ್ರ ವಿಭಜನೆ ಆದಂಥ ಸಂದರ್ಭದಲ್ಲಿ
ಅಂಡ್ ಅದ್ ನೋಡ್ದಂಗೆ ಆಮೇಲೆ ಅಲ್ಲ ನಾವ್ ಅದನ್ನ ನೋಡ್ದಂಗೆ ಅಲ್ಲ, ನಾವ್ ನೋಡ್ದಂಗೆ ಅವ್ರು ಟೀಕೆ ಮಾಡೋದು ಅನ್ನೋದು ಒಂದ್ ಕಡೆ ಆಗೋದ್ರಿಂದ ಕಣ್ಣರೆ ಕಾಣಿಸ್ತಾ ಇದೆ ಅತಿ ಹೆಚ್ಚು ಅನುದಾನ ಅವೆರಡು ಇದಕ್ಕೆ ಕೊಟ್ಟಿದ್ದಾರೆ. ಕಾರಣ ಏನು ಅಂತ ಅಂದ್ರೆ ಈ ಮೋದಿ ಸರ್ಕಾರ ರಚನೆ ಆಗ್ಲಿಕ್ಕೆ ಮಹತ್ವದ ಪಾತ್ರವನ್ನು ಇವರಿಬ್ಬರು ವಹಿಸ್ಕೊಂಡಿದ್ದಾರೆ ಅಂತ.
ಅಲ್ಲ ಅವರು ಅಲ್ಲ ಕೊಟ್ಟಿರೋದ್ರಲ್ಲಿ ಅಥವಾ ಪಡೆದಿರೋದ್ರಲ್ಲಿ ಅದು ಅವರ ಒಂದು ಶಕ್ತಿ ಇರ್ಬೋದು, ಅಥವಾ ಅಲ್ಲಿ ಏನು ಆಂಧ್ರ ವಿಭಜನೆ ಆಗ್ತೋ ಅಲ್ಲಿ ಒಂದು ಆಂಧ್ರ ಪುನರ್ ನಿರ್ಮಾಣ ಆಗಬೇಕಾಗಿತ್ತು, ಅಲ್ಲಿ ಕೊಟ್ಟಿರೋದನ್ನ ನಾವು ಹೊಟ್ಟೆ ಕಿಚ್ಚು ಪಡೋದು ಬೇಡ.
ಹ್ಮ್ ಹ್ಮ್
ನಮ್ಮನ್ನ ನಮ್ಮ ಪಾಲು
ಬಟ್ ನಮ್ಮ ರಾಜ್ಯದ 17 ಜನ ಬಿಜೆಪಿ ಸಂಸದರು ಸಂಪೂರ್ಣ ವಿಫಲ ಆಗಿದ್ದಾರೆ, ಇಬ್ಬರು JDS ಸಂಸದರು ವಿಫಲರಾಗಿದ್ದಾರೆ, ಎಲ್ಲಕ್ಕಿಂತ ಹೆಚ್ಚಾಗಿ ಸಚಿವರು ಕುಮಾರಸ್ವಾಮಿ ಅವರು.
ಹೌದು, JDS ಸಂಸದರೇ ಅವರು ಅದರಲ್ಲೂ ಹೆಚ್ಚು ಕುಮಾರಸ್ವಾಮಿ ಅವ್ರ ಮೇಲೆ ಬಹಳ ನಿರೀಕ್ಷೆಯನ್ನ ಇಟ್ಟಿದ್ದಾರೆ ಜನ.
ಹ್ಮ್ ಹ್ಮ್
ಆ ನಿರೀಕ್ಷೆಯನ್ನ ಮುಂದಿನ ದಿವಸಗಳಲ್ಲಾದ್ರೂ ಸರಿ ಅದನ್ನು ಸರಿದೂಗಿಸುವಂತ ಕೆಲಸವನ್ನ ಅವರು ಮಾಡಬೇಕಾಗ್ತದೆ.
ಹ್ಮ್ ಇದೇ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದ ಸಂದರ್ಭದಲ್ಲಿ ಕೇಂದ್ರ ಬಿಜೆಪಿ ಬಜೆಟ್ ಮಂಡನೆ ಮಾಡ್ಬೇಕಾದ್ರೆ ಪ್ರತಿ ಸಲ ಹೇಳ್ತಾ ಇದ್ರು, ಹಾಸನ ಜಿಲ್ಲೆಯನ್ನ, ನಮ್ಮ ಹಳೆ ಮೈಸೂರು ಭಾಗವನ್ನ ಎಲ್ಲೋ ಒಂದ್ ಕಡೆ ಕಡೆಗಣಿಸ್ತಾ ಇದ್ದಾರೆ. ಕಾರಣ ಏನು, ದೇವೇಗೌಡರು ಇಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಕಡೆಗಣಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಹೇಳ್ಕೊಂಡು ಬಂದ್ರು.
ಹೌದು
ದೇವೇಗೌಡರ ಬಹು ವರ್ಷಗಳ ಕನಸು, ನಾನ್ ಫೀಲ್ಡಿಗೆ ಬಂದಾಗಿಂದಲೂ ಕೂಡ ಇದು ಬರ್ಕೊಂಡೆ ಬರ್ತಾ ಇದೀವಿ ನಾವು, IIT ಸ್ಥಾಪನೆ ಆಗಬೇಕು ಅಂತಕ್ಕಂಥದ್ದು.
ಹೌದು, IIT ಆಗಿರ್ಬೋದು, ವಿಮಾನ ನಿಲ್ದಾಣ ಆಗಿರ್ಬೋದು.
ಕುಮಾರಸ್ವಾಮಿ ಅವರ ಹತ್ರ ಅಧಿಕಾರ ಇತ್ತು, ಸಂಸದೀಯ ಮಂಡಳಿಯಲ್ಲಿ ಸ್ಥಾನ ತಗೊಂಡಿದ್ದಾರೆ. ಅಂಡ್ ಆರ್ಥಿಕ ಇದರಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಸ್ಥಾನಮಾನ ಇದೆ. ಚರ್ಚೆ ಮಾಡ್ಬೇಕಾದ್ರೆ ಕುಮಾರಸ್ವಾಮಿ ಅವರ ನಿಮ್ದೇನಿದೆ ನಿಮ್ ನಿರ್ಣಯ ಹೇಳಿ ಅಂತ ಕೇಳೋ ಸ್ಥಿತಿಲಿದ್ದಾರೆ ಇವತ್ತು.
ಎಲ್ಲ ಮೊನ್ನೆ ಅವರು ಮಂಡ್ಯದಲ್ಲಿ ಅಥವಾ ಬೆಂಗಳೂರಿನಲ್ಲಿ ಅಂತ ಕಾಣ್ತದೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡುವಾಗ, ನನಗೆ 6 ತಿಂಗಳು 1 ವರ್ಷ ಅವಕಾಶ ಕೊಡಿ, ನಾನು ಮಾಡ್ತೀನೋ ಬಿಡ್ತೀನೋ ಅಂತಕ್ಕಂಥದ್ದು ಆಮೇಲೆ ಚರ್ಚೆ ಮಾಡಿ ನಾನು ತಂದೇ ತರ್ತೀನಿ, ನನಗೆ ಇಲ್ಲಿಯ ರೈತ ಮಕ್ಕಳ ಒಂದು ಕೂಗು ನನಗೆ ಅರ್ಥ ಆಗಿದೆ, ಇಲ್ಲಿಯ ಉದ್ಯೋಗ ವಂಚಿತರಿಗೆ ನನ್ನ ಗಮನದಲ್ಲಿದ್ದಾರೆ, ಇಲ್ಲಿಗೆ ನಾನು ತರ್ತೀನೋ ಬಿಡ್ತೀನೋ ಅಂತಕ್ಕಂಥದ್ದು ಕಾದ್ ನೋಡಿ ಅಂತಕ್ಕಂಥ ಹೇಳಿರುವ ಒಂದು ಮಾತು ಉಳಿಯುತ್ತೋ ಇಲ್ವುದೋ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ.
ಯಾಕಾಗ್ಲಿಲ್ಲ? ಹ್ಮ್ ಹ್ಮ್ ಅಂದ್ರೆ first impression is the best ಅಲ್ಲ, first impression is the best impression. ಮೊದಲನೇ ಬಜೆಟ್ ಒಂದಿಷ್ಟು ಜನ ನಿರೀಕ್ಷೆ ಇರ್ತಾರೆ.
ಅಲ್ಲ, ಅವರು ಒತ್ತಡ ಹಾಕ್ಲಿಕ್ಕೆ ಅವರು ಪಡೆದದ್ದು 2 ಸ್ಥಾನ
ಸಂಪೂರ್ಣ ಸರ್, ಒಂದು 10 ರೂಪಾಯಿ ಇವತ್ತು ತಗೊಬಂದು ನಾಳೆ ನಾನು 50 ರೂಪಾಯಿ ತತ್ತೀನಿ ಅಂತ ಹೇಳೋದು ಬೇರೆ, ಖಾಲಿ ಜೇಬಲ್ ಬಂದು ನಿಂತ್ಕೊಂಡು ನಾಳೆ ಏನ್ ಭರವಸೆ ಕೊಡಕ್ ಸಾಧ್ಯ ನೀವು?
ಅಲ್ಲ. ಅದಕ್ಕೆ ನಾನು ಹೇಳ್ತಿರೋದು, ಅವರು ಪ್ರಮುಖ ಒಂದು ಏನು ಆರ್ಥಿಕ ವಲಯ ಅಭಿವೃದ್ಧಿ ಸಮಿತಿಯಲ್ಲಿ ಅವರು ಸ್ಥಾನ ಪಡೆದಿದ್ದಾರೆ.
ಹ್ಮ್ ಹ್ಮ್
ಅದೇ ರೀತಿ ನೀತಿ ಆಯೋಗದಲ್ಲೂ ಸಹ ಸ್ಥಾನ ಪಡೆದಿದ್ದಾರೆ.
ಹ್ಮ್
ಆ ಒಂದು ಯೋಜನೆಗಳನ್ನ ಅವರು ತರಲೇಬಹುದು.
ಹ್ಮ್
ಅವ್ರಿಗೆ ಯಾಕೆ ಅಂತಂದರೆ ಆ ಅಧಿಕಾರ ಮೋದಿಯವರು ಮಾಡಿಕೊಟ್ಟಿದ್ದಾರೆ. ಮೋದಿಯವ್ರ ಜೊತೆ ಚರ್ಚಿಸಿ ಅಲ್ಲಿರ್ತಕ್ಕಂಥ 15-20 ಮಂದಿಯ ಒಂದು ಆಯೋಗದಲ್ಲಿ ಇವರು ಸ್ಥಾನ ಪಡೆದಿರೋದ್ರಿಂದ ಜನ ಭಾಳ ನಿರೀಕ್ಷೆ ಇಟ್ಟಿದ್ದಾರೆ. ನಾವು ಸಹ ಕುಮಾರಸ್ವಾಮಿ ಅವರು
ಅಂದ್ರೆ ನಾವ್ ಇದನ್ನ ಹಿಂಗ್ ವಿಶ್ಲೇಷಣೆ ಮಾಡ್ಬೋದಾ ಸರ್? ಮೋದಿಯವರು ಕುಮಾರಸ್ವಾಮಿ ಅವರಿಗೆ ಸ್ಥಾನಮಾನವನ್ನ ಕೊಡ್ತಾ ಇರ್ತಕ್ಕಂಥದ್ದು JDS ಕಾರ್ಯಕರ್ತರನ್ನ ಸೆಳಿಲಿಕ್ಕೆ ಹೊರತು ರಾಜ್ಯದ ಮೇಲಿನ ಏನ್ ಪ್ರೀತಿ ಮೇಲೆ ಅಲ್ಲ, ಅಥವಾ ಕುಮಾರಸ್ವಾಮಿ JDS Kumaraswamy ಅವ್ರ ಮೇಲೆ ಪ್ರೀತಿಗಲ್ಲ ಅಂತ.
ಅಲ್ಲ, ನಾವು ಬಜೆಟ್ ಮಾಡಿದ ತಕ್ಷಣ ನಾವು ಫೈನಲಿ ಬರೋಕ್ಕಾಗೋದಿಲ್ಲ.
ಸರ್, ಕರ್ನಾಟಕಕ್ಕೆ 50 ಪೈಸಾ ಕೊಟ್ಟಿಲ್ಲ ಅಂತ ಅಂದಾಗ ನಾವ್ ಈ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ.
ಅದನ್ನ ನಾವು ಅವರಿಗೆ ಒಂದು
ಖಾಲಿ ಚಮ್ ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಅಂದಾಗ ಯೋಚನೆ ಮಾಡ್ಬೇಕಲ್ಲ.
ಅಲ್ಲ, ಅವರು ದೇಶದ ಪ್ರಗತಿಯತ್ತ ನೋಡಿ ಅವರು ಕೆಲವು ಯೋಜನೆಗಳನ್ನ ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ.
ಸೊ ಅಂದ್ರೆ ಕರ್ನಾಟಕಕ್ಕೆ ಏನು ಸಿಗದೋದ್ರು ದೇಶ ಪ್ರಗತಿ ಆಗುತ್ತೆ, ಕರ್ನಾಟಕಕ್ಕೆ ಪಾತ್ರ ಇಲ್ಲ ಅಲ್ಲಿ ಅಂತ ನಾವು ಅನ್ಕೋಬೇಕಾ ಇಲ್ಲಿ?
ಆದರೆ ಅಲ್ಲ, ಈಗ ಆಂಧ್ರ ಮತ್ತೆ ಬಿಹಾರಕ್ಕೆ ಕೊಟ್ಟಂತ ಸ್ಥಾನ ನಮಗೆ ಸಿಕ್ಲಿಲ್ವಲ್ಲ ಅನ್ನೋ ಒಂದು ಕೊರಗಿದೆ.
ಆ ಸ್ಥಾನಮಾನ ಬೇಡ, ನಾನು ಕನಿಷ್ಠ 50 ಪೈಸನಾರು ಕರ್ನಾಟಕಕ್ಕೆ ಕೊಡ್ಬೇಕಲ್ರಪ್ಪ ನೀವು. ಅಲ್ಲಿಗೆ 90 ರೂಪಾಯಿ ಕೊಟ್ಟಿದ್ರಿ, ನಮ್ಗೊಂದು 50 ಪೈಸಾ ಕರ್ನಾಟಕಕ್ಕೆ ಬೇಕಾಗಿತ್ತಲ್ಲ.
ಅದು ಬರ್ಲಿ ಅನ್ನೋದೇ ನಮ್ಮ ಉದ್ದೇಶ.
17 ಜನ ಬಿಜೆಪಿ ಶಾಸಕರು ಕಳಿಸಿದ್ದಾರೆ, 2 ಜನ JDS ಅವ್ರು ಬೆಂಬಲವಾಗಿ ನಿಂತಿದ್ದಾರೆ. ಬಟ್ ಕರ್ನಾಟಕನ ಈ ಲೆವೆಲ್ ಕಡೆಗಣಿಸ್ಬಿಟ್ರಲ್ಲ ಅನ್ನೋದು.
ಈಗ ಮಹಿಳೆಯರಿಗಾಗಿ ವಿಶೇಷ ಯೋಜನೆ ಮಾಡಿದ್ದಾರೆ.
ಅಲ್ಲ, ಅದು ಕರ್ನಾಟಕ ಅಲ್ಲ, ಅದು ಯಾರಿಗಾದ್ರೂ ಅದು ಇಡೀ ದೇಶಕ್ಕೆ ಮಾಡಿದಾಗ ಎಲ್ರಿಗೂ ಬರ್ತಾ ಇತ್ತಲ್ವಾ ಸರ್?
3 ಕೋಟಿ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಅದು ಎಲ್ಲ ರಾಜ್ಯಕ್ಕೂ ಬಂದಂಗೆ ಈ ರಾಜ್ಯಕ್ಕೂ ಬರ್ತದೆ.
ಕಾಮನ್ ಅದು ನಮಗೂ ಬರುತ್ತೆ.
ಆದ್ರಿಂದ
ಎತ್ತಿನ ಹೊಳೆ ಯೋಜನೆ ಆಗಿರ್ಬೋದು, ಮಹದಾಯಿ ಯೋಜನೆ ಆಗಿರ್ಬೋದು, ಮೇಕೆದಾಟು ಯೋಜನೆ ಕೇಂದ್ರ ಸರ್ಕಾರದಿಂದ ಪ್ರೋತ್ಸಾಹ ಸಿಗುತ್ತೆ ಅಂತ ಜನ ನಿರೀಕ್ಷೆ ಮಾಡಿದ್ರು, ಸಿಗ್ಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನೀರಾವರಿಗೆ ಸಂಬಂಧಪಟ್ಟಂಗೆ ಭದ್ರಾ ಮೇಲ್ದಂಡೆ ಯೋಜನೆ ಸರ್, ಕಳೆದ ಬಾರಿ ಬಜೆಟ್ ನಲ್ಲಿ ಅದಕ್ಕೆ 5,300 ಕೋಟಿ ರೂಪಾಯಿ ಅನುದಾನ ಮೀಸಲಿಟ್ಟಿದ್ರು, ಅದೇ ಬಿಡುಗಡೆ ಆಗಿಲ್ಲ. ಈ ಬಾರಿ ಅದನ್ನ ರಾಷ್ಟ್ರೀಯ ಸ್ಥಾನಮಾನ ಕೊಡ್ತಾರೆ ಅದಕ್ಕೆ ಅಂತ ಜನ ಅನ್ಕೊಂಡಿದ್ರು, ಅದು ಆಗ್ಲಿಲ್ಲ. ಎಲ್ಲಕ್ಕಿಂತ ಹಾಳಾಗೋಗ್ಲಿ, ನಾನು ಕುಮಾರಸ್ವಾಮಿ ಅವ್ರ ಬಗ್ಗೆ ಯಾಕೆ ಸ್ಟ್ರೆಸ್ ಮಾಡ್ತಾ ಇದ್ದೀನಿ ಅಂತ ಕಾರಣ ಇಷ್ಟೇ. ಕುಮಾರಸ್ವಾಮಿ ಅವರು ಇಲ್ಲಿ ಏಕಪಾತ್ರವಾಗಿ ಅವರೇ ಎಲ್ಲಾನು ಮಾಡ್ಬೇಕಾಗಿತ್ತು ಅನ್ನೋದಲ್ಲ, ಆದ್ರೆ ಬಿಂಬಿಸ್ಕೊಂಡ್ ಬಂದಿರೋದೇನು ಕುಮಾರಸ್ವಾಮಿನ ಇವತ್ತು ರಾಜ್ಯ ಅಂದ್ರೆ ಕುಮಾರಸ್ವಾಮಿ ಅಂತ ಬಿಂಬಿಸ್ತಾ ಇದಾರಲ್ಲ,
ಈಗ ಇಲ್ಲಿ 3 ಜನ ಮಾಜಿ ಮುಖ್ಯಮಂತ್ರಿಗಳು ಲೋಕಸಭೆಯನ್ನು ಪ್ರತಿನಿಧಿಸ್ತಾ ಇದ್ದಾರೆ.
ಅವರು ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋ ತರ ಕುಮಾರಸ್ವಾಮಿ ಸ್ಥಾನಮಾನ ಕೊಟ್ಟಿದ್ದಾರೆ ಇವತ್ತು.
ಅವ್ರಿಗೂ ಹೊಟ್ಟೆ ಕಿಚ್ಕೊಳ್ಳ ಕೊಡಂಗೆ ಕೊಟ್ಟಿದ್ದಾರೆ. ಮೋದಿಯವರ ಒಂದು ನಿರೀಕ್ಷೆಯನ್ನು ಮೀರಿ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕುಮಾರಸ್ವಾಮಿ ಅವರಿಗೆ ಇದೆ ಅಂತಕ್ಕಂಥದ್ದು ಜನರ ಒಂದು ಭಾವನೆ ಆಗಿದೆ.
ಭಾವನೆ ಆಗಿತ್ತು, ಬಟ್ ಅದ್ರಲ್ಲಿ ಫೇಲ್ ಆಗಿದ್ದಾರೆ. ಮುಂದೆನಾರು ಅದ್ ಆಗ್ತಾರ ಅನ್ನೋದು ನೋಡ್ಬೇಕು ಇವತ್ತು ನಾವು.
ಸೊ ಈ ಸರ್ಕಾರ ರಚನೆ ಆಗಿ 1 ಅಥವಾ 2 ತಿಂಗಳು ಒಳಗಡೆ ಆಗಿದೆ.
ಹ್ಮ್ ಹ್ಮ್
ಈ ಬಜೆಟ್ ಮೂಲಕ ಕುಮಾರಸ್ವಾಮಿ ಅವರಿಗೆ ಇಡೀ BJPಯ ಎಲ್ಲ ಸಂಸದರು ಒಂದು ಸರ್ವಪಕ್ಷ ನಿಯೋಗದೊಳಗೆ ಚರ್ಚಿಸಿ ಕರ್ನಾಟಕ ರಾಜ್ಯಕ್ಕೆ ಬರಬೇಕಾದಂತಹ ಸ್ಥಾನಗಳನ್ನು, ಅಭಿವೃದ್ಧಿಗಳನ್ನು ತಂದು ಈ ರಾಜ್ಯದ ಉದ್ಯೋಗ ವಂಚಿತ ಯುವಕರಿಗೆ ಉದ್ಯೋಗ ಕೊಡಿಸುವಲ್ಲಿ ಮತ್ತು ರೈತ ಸಂಕುಲಕ್ಕೇನೋ ಅವರು ದೇಶಕ್ಕೆ ಘೋಷಣೆ ಮಾಡಿದ್ದಾರೆ, ರೈತರಿಗೆ ಒಳ್ಳೆಯ ಬಜೆಟನ್ನು ನೀಡಿದ್ದಾರೆ.
ಹ್ಮ್
ಆದರೆ ನಿರ್ಮಲಾ ಸೀತಾರಾಮನ್ ಸಹ ಕರ್ನಾಟಕವನ್ನು ಪ್ರತಿನಿಧಿಸ್ತಾ ಇದ್ದರಿಂದ ಅವರೂ ಸಹ ನಮ್ಮ ಕರ್ನಾಟಕದ ಜನರ ಒಂದು ನಿರೀಕ್ಷೆಯನ್ನು ಹುಸಿಗೊಳಿಸೋ ರೀತಿ ಅದನ್ನು ಮಾಡಬೇಕಾಗಿದೆ.
ಹ್ಮ್ ಈಗ ಬಜೆಟ್ ನ ರೆಡಿ ಮಾಡೋದ್ ನನ್ ಕೈಲಿ ಇರ್ಬೇಕಾದ್ರೆ ಏನು ನಮ್ ರಾಜ್ಯಪ್ಪ ಅಂತ ಹೇಳಿ ಏನೋ ಸೇರ್ಸ ಅವಕಾಶ ಇತ್ತು, ಅದನ್ನಾರು ಮಾಡ್ಬೋದಾಗಿತ್ತು ಮೇಡಮ್.
ಅಲ್ಲ, ಈಗ ನಮ್ಮ ನಿರೀಕ್ಷೆ ಏನಿದೆ ಅಂದರೆ ಕುಮಾರಸ್ವಾಮಿ ಅವರು ಒಳ್ಳೆ ಉನ್ನತವಾದಂಥ ಸಮಿತಿಗಳಲ್ಲಿ ಇರೋದ್ರಿಂದ ಅವರು ಯಾವಾಗ ಬೇಕಾದರೂ ಅದನ್ನು ಬಿಡುಗಡೆ ಮಾಡಿಸುವಂಥ ಶಕ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಮುಂದಿನ 6 ತಿಂಗಳು ಒಂದು ವರ್ಷ ಅಲ್ಲ, 6 ತಿಂಗಳು ವರ್ಷ ಕಾದು ನೋಡ್ತಕ್ಕಂಥ ಒಂದು ಪ್ರವೃತ್ತಿಗೆ ಜನ ಬರಲೂಬಹುದು.
ಹಂಗ ಅನ್ಕೊಂಡೆ ಜನ ಮತ್ ಕಾಯ್ಕೊಂಡ್ ಕೂರ್ಬೇಕಾಗಿದೆ ಈಗ. ಹ್ಮ್ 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 ಸದ್ಯದ ಮಟ್ಟಕ್ಕೆ ಕುಮಾರಸ್ವಾಮಿ ಅವರು ಫೇಲ್ ಆಗಿದ್ದಾರೆ, ಮುಂದೆನಾರು ಮಾಡ್ತಾರಾ ಅನ್ನೋದನ್ನ ಜನ ಕಾಯ್ಬೇಕಾಗಿದೆ, ನಿರೀಕ್ಷೆಯಲ್ಲಿದೆ.
ನೋಡೋಣ, ಅವ್ರ ಮೇಲೆ ನಿರೀಕ್ಷೆ. ಹೌದು ಹೌದು, ನಿರೀಕ್ಷೆಯಲ್ಲಿ ಈಗ ಹಳೆ ಮೈಸೂರು ಭಾಗ
ಬಟ್ ಕುಮಾರಸ್ವಾಮಿ ಅವರು ಏನ್ ಮಾಡ್ತಾರೋ ಬಿಡ್ತಾರೋ, ಕೊನೆ ಪಕ್ಷ ಹಾಸನದ ಮಾನವ ಮತ್ತು ಕಾಡು ಪ್ರಾಣಿಗಳ ನಡುವಿನ ಸಂಘರ್ಷ ಇದೆಯಲ್ಲ, ಅದ್ ಯಾರ ಕೈಲೂ ಇವತ್ತವರೆಗೂ ಅದನ್ನ ಸರಿ ಮಾಡಕ್ಕಾಗಿಲ್ಲ.
ಅಲ್ಲ, ಈಗ ಅವರು ಈಗ ಹಾಸನಕ್ಕೆ ಮಾತ್ರ ಮಂತ್ರಿ ಅಲ್ಲ,
ಸರಿ ಮಾಡಕ್ ಆಗಲ್ಲ ಅಂತಲ್ಲ, ಅಲ್ಲ ಯಾಕೆ ಹಾಸನಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಅವರ ತಂದೆಯನ್ನ ಪ್ರಧಾನಿ ಮಾಡಿದ ಹಾಸನ ಜಿಲ್ಲೆ, ಅವ್ರ ಇಡೀ ಕುಟುಂಬ, ಅವ್ರ ಇಡೀ ವಂಶನೇ ಇವತ್ತು ರಾಜಕೀಯವಾಗಿ ಬೆಳೆದ್ ನಿಲ್ಲಕ್ಕೆ ಕಾರಣ ಆಗಿರೋದು ಹಾಸನ ಜಿಲ್ಲೆ. ಹಾಸನ ಜಿಲ್ಲೆಯಲ್ಲಿ ಹುಟ್ಟವ್ರು ಕುಮಾರಸ್ವಾಮಿ ಅವರು. ಇಲ್ಲಿ ಕಾಡಾನೆ ಹಾವಳಿಯಿಂದ ಪ್ರತಿ ತಿಂಗಳು ಪ್ರತಿ ವರ್ಷ ಎಷ್ಟು ಜನ ಸಾಯ್ತಾ ಇದ್ದಾರೆ. ಒಂದು ಆನೆ ಕಾರಿಡಾರ್ ನಿರ್ಮಾಣ ಅನ್ನೋದು ಇವತ್ತರೆಗೂ ಕನಸಾಗೆ ಉಳ್ಕೊಂಡ್ಬಿಟ್ಟಿದೆ.
ನೂರಾರು ಜನ ಸಾಯ್ತಾ ಇದ್ದಾರೆ.
ಕನಿಷ್ಠ ಕುಮಾರಸ್ವಾಮಿ ಅವರಲ್ಲಿ ಅಧಿಕಾರ ಇರ್ಬೇಕಾದ್ರೆ, ಅವ್ರ ಕೈಲಿ ಶಕ್ತಿ ಇರ್ಬೇಕಾದ್ರೆ ಅದಾಗಬೇಕು. ಯಾಕೆಂದ್ರೆ ಹಾಸನ ಜಿಲ್ಲೆಯವ್ರ ಕೈಲೇ ಆಗದವ್ರು ಬೇರೆಯವ್ರು ಬಂದ್ ಮಾಡೋದಿಲ್ಲ ಅಂತ ಹೇಳ್ತಾ.
ಅಲ್ಲ, ಹಾಸನ ಜಿಲ್ಲೆ ಅನ್ನೋದಕ್ಕಿಂತ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿ 2 ಬಾರಿ ಈಗ ರಾಜ್ಯವನ್ನ ಪ್ರತಿನಿಧಿಸಿದ್ದಾರೆ, ಉತ್ತಮವಾದ ಕೊಡುಗೆಗಳನ್ನು ನೀಡಿದ್ದಾರೆ.
ಹ್ಮ್ ಹ್ಮ್ ಸೊ ಇಡೀ ರಾಜ್ಯದ ಸಮಸ್ಯೆ ಅವ್ರಿಗೆ ಗೊತ್ತಿದೆ.
ಮುಂದಿನ ದಿವಸಗಳಲ್ಲಿ ಈ ಒಂದು ಸಮಸ್ಯೆಗಳ ಅರಿವು ಅವರಿಗಿದೆ.
ಹ್ಮ್
ಆ ಅರಿವಿನ ಮೂಲಕ ಈಗೇನು ಅವರು ಹಾಸನದ ಜೊತೆಗೆ ಈಗ ಮೊನ್ನೆ ನೋಡಿದಂಥ ಅಂಕೋಲದಲ್ಲಿ ಶಿರೂರಿನಲ್ಲಿ ನಡೆದಂಥ ದುರ್ಘಟನೆಗಳು ಇರ್ಬೋದು, ಈ ಥರ ರಾಷ್ಟ್ರೀಯ ಹೆದ್ದಾರಿಗಳು.
ಹ್ಮ್
ಈಗ ಮೊನ್ನೆ ಅಧಿವೇಶನದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿದ್ರು, ನಮ್ಮ ಕುಮಾರಸ್ವಾಮಿ ಅವರಿದ್ದಾರೆ, ನಮಗೆ 38 ರಾಷ್ಟ್ರೀಯ ಹೆದ್ದಾರಿಗಳು ಆಗಬೇಕು, ನೀತಿ ಆಯೋಗದಲ್ಲಿ ಅವರು ಸದಸ್ಯರಾಗಿದ್ದಾರೆ, ಅವ್ರನ್ನ ಮನವೊಲಿಸಿ ನಾವು ತರ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನ
ಕಳಪೆ ಕಾಮಗಾರಿ. ಹ್ಮ್ ಬಹುದೊಡ್ಡ ನಿರೀಕ್ಷೆ ಕುಮಾರಸ್ವಾಮಿ ಅವ್ರ ಮೇಲಿದೆ ರಾಜ್ಯದ ಜನಕ್ಕೆ ಈ ಬಾರಿ.
ಇದೆ, ಜನರು ಸಹ ಅಷ್ಟೇ ಇಟ್ಟಿದ್ದಾರೆ. ಈ ಎಲ್ಲ ನಿರೀಕ್ಷೆಗಳನ್ನು ಹಳೆ ಮೈಸೂರು ಭಾಗ ಇರ್ಬೋದು, ಮಧ್ಯ ಕರ್ನಾಟಕ ಇರ್ಬೋದು, ಈಶಾನ್ಯ ಕರ್ನಾಟಕ ಇರ್ಬೋದು, ಬೆಳಗಾವಿ ಸೈಡ್ ಇರ್ಬೋದು, ಕರ್ನಾಟಕದ ರಾಜ್ಯದ ಇಂಚಿಂಚು ಮೂಲೆ ಮೂಲೆಯಲ್ಲಿ ಏನೇನು ಆಗಬೇಕು ಅಂತಕ್ಕಂಥದ್ದು ಒಂದು ಇದನ್ನು ಅವರು ತಯಾರು ಮಾಡಿಕೊಂಡು ಸರ್ವಪಕ್ಷದ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಬರುವ ದಿನಗಳಲ್ಲಿ ಉತ್ತಮವಾದ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ಜನ ಇರೋದ್ರಿಂದ 6 ತಿಂಗಳು ವರ್ಷ ಅವ್ರಿಗೆ ಅವಕಾಶವನ್ನು ಕೊಡಬೇಕಾ ಅಥವಾ ಈ ಬಜೆಟ್ನಲ್ಲಿ ಎಡವಿದ್ದಾರೆ ಇದಕ್ಕೆ ಎಚ್ಚರಿಸ್ಬೇಕಾ ಅಂತಕ್ಕಂಥದ್ದು ಮುಂದಿನ ದಿವಸಗಳಲ್ಲಿ ಗೊತ್ತಾಗ್ತದೆ.
ಆ ನಿರೀಕ್ಷೆಯನ್ನ ಹುಸಿಗೊಳಿಸದೆ ಅದನ್ನ ಫಾಲೋ ಅಪ್.
ಈ ಬಜೆಟ್ ನಿರಾಸದಾಯಕವಾಗಿ ಕರ್ನಾಟಕಕ್ಕೆ ಗೋಚರವಾಗ್ತಾ ಇರೋದ್ರಿಂದ BJPಯ ಸಂಸದರು ತಮ್ಮ ಇಚ್ಛಾಶಕ್ತಿಯನ್ನು ತೋರಿಸಿ ಎಲ್ಲವನ್ನೂ ಸಮರ್ಥನೆ ಮಾಡ್ಕೊಳ್ಳೋದು ಬಿಟ್ಟು ಕರ್ನಾಟಕಕ್ಕೆ ಏನು ಬೇಕು ಅದನ್ನು ಅದ್ರ ಬಗ್ಗೆ ಚಿಂತಿಸಿ ರಾಷ್ಟ್ರ ನಾಯಕರ ಗಮನವನ್ನು ಸೆಳೀಬೇಕು, ಆ ನಮ್ಮ ಕರ್ನಾಟಕದ ಜನರ ಒಂದು ರಕ್ಷಣೆಗೆ ನಿಲ್ಲಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಎಸ್ ವೀಕ್ಷಕರ, ಒಟ್ಟಿನಲ್ಲಿ ಮೋದಿ ಸರ್ಕಾರದ 3.0 ಮೂರನೇ ಅವಧಿಯ ಮೋದಿ ಅವರ ಪ್ರಧಾನಿಯಾಗಿ ಮೂರನೇ ಅವಧಿಯ ಬಜೆಟ್ ಇದು ಮೊದಲನೇ ಬಜೆಟ್. ನಾನಾಗ್ಲೇ ಹೇಳ್ತಾ ಇದ್ದಲ್ಲ, first impression is the best impression ಅನ್ನೋ ತರ ಮೊದಲನೇ ಬಜೆಟ್ ಅಲ್ಲಿ ಏನೋ ಕರ್ನಾಟಕಕ್ಕೆ ಸಿಗುತ್ತೆ, ಒಂದು 10 ರೂಪಾಯಿ 20 ರೂಪಾಯಿ ಸಿಗ್ಬಿಟ್ಟಿದ್ರೆ ಮುಂದೆ 100 ರೂಪಾಯಿ ಯೋಚನೆ ಮಾಡ್ಬೋದಾಗಿತ್ತು. ಬಟ್ ಕರ್ನಾಟಕಕ್ಕೆ ಅಂತ ಏನೂ ಸಿಗಲಿಲ್ವಲ್ಲ ಅನ್ನೋದಷ್ಟೇ ಇಲ್ಲಿಯ ಜನರ ಒಂದು ನಿರೀಕ್ಷೆ.
ಅದರಲ್ಲೂ ದಾಖಲೆ ಬಜೆಟ್ ಮಾಡ್ತಾ ಇರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ 6 ಬಾರಿ ಪೂರ್ಣಾವಧಿಯ ಒಂದು ಬಜೆಟ್ ಮಾಡಿದ್ದಾರೆ, ಒಂದು ಬಾರಿ ಮಧ್ಯಂತರ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ.
ನಮ್ ರಾಜ್ಯದವರು ಮುಗಿಸಿದ 7ನೇ ಬಾರಿದು.
ಅವರು ಇನ್ನೂ 2-3 ಬಜೆಟ್ ಅನ್ನ ಒಂದು ಬಜೆಟ್ ಮಾಡಿದ್ರು ಸಹ ಅವರು ದಾಖಲೆಯಾಗಿ ಉಳ್ಕೊಳ್ತಾರೆ ದೇಶದಲ್ಲಿ. ಇಂಥ ಸಂದರ್ಭದಲ್ಲಿ ಕರ್ನಾಟಕವನ್ನು ಅವರು ಎಂದೂ ಮರಿಬಾರ್ದು. ಕರ್ನಾಟಕದ ಒಂದು ಶಕ್ತಿಯಾಗಿ ಅವರು ಹೊರಹೊಮ್ಮಬೇಕು. ಇದು ಯಾವ ರೀತಿ ಸರಿಪಡಿಸ್ತಾರೋ ಗೊತ್ತಿಲ್ಲ. ರಾಜ್ಯದ ಜನರ ನಿರೀಕ್ಷೆಯನ್ನು ಹುಸಿ ಮಾಡಬಾರ್ದು. ನಮ್ಮ ಕರ್ನಾಟಕಕ್ಕೆ ಯಾವ ಥರ ಕೊಡುಗೆ ಕೊಡಿಸ್ತಾರೋ ಗೊತ್ತಿಲ್ಲ. ಕುಮಾರಸ್ವಾಮಿ, ನಿರ್ಮಲಾ ಸೀತಾರಾಮನ್ ಮತ್ತು ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, ಹಿರಿಯವರು.
ಜೊತೆಗೆ ಬೇರೆ ಸಂಸದರನ್ನು ಒಳಗೊಂಡಂತೆ.
ಅವ್ರು 3 ಜನ ಸೇರ್ಕೊಂಡು ರಾಜ್ಯ ಸಚಿವರನ್ನ,
ಆ ಸೋಮಣ್ಣವ್ರ ಪಾಪ ರಾಜ್ಯ ರೈಲ್ವೆ ಸಚಿವರಾಗಿ ಎಲ್ಲಾ ಕಡೆ ರೈಲಲ್ಲಿ ಓಡಾಡಿದ್ದೇ ಓಡಾಡಿದ್ದು, ಪಾಪ ಅವ್ರಿಗೂ ಏನು ಸಿಗಲ್ಲ ರಾಜ್ಯದಲ್ಲಿ.
ಹೌದು, ಅವರು ರೈಲ್ವೆ ಯೋಜನೆಗಳು ಕುಂಠಿತಗೊಂಡಿದ್ದಾವೆ, ಕೆಲವು ಯೋಜನೆಗಳು ವಿಸ್ತಾರಗೊಳ್ಬೇಕಾಗಿದೆ.
ಹ್ಮ್
ರೈಲ್ವೆ ಯೋಜನೆಗಳಿರ್ಬೋದು, ನೀರಾವರಿ ಇಲಾಖೆದಿರ್ಬೋದು. ಈಗ ಪಶ್ಚಿಮ ಘಟ್ಟದಲ್ಲಿ ಇರ್ತಕ್ಕಂಥ ನೀರು ಯಥೇಚ್ಛವಾಗಿ ಅರಬ್ಬಿ ಸಮುದ್ರ ತಲುಪ್ತಾ ಇದೆ.
ಹ್ಮ್
ಆ ಅರಬ್ಬಿ ಸಮುದ್ರಕ್ಕೆ ತಲುಪ್ತಾ ಇರ್ತಕ್ಕಂಥ ನೀರನ್ನು ನೀವು ಗುಡ್ಡ ಕೊರಿತಿರೋ, ಸುರಂಗ ಕೊರಿತಿರೋ, ಅದನ್ನು ಹೇಮಾವತಿ ಕಾವೇರಿಗೆ ತಿರುಗಿಸಿದ್ದೇ ಆದಲ್ಲಿ ಅರ್ಧ ಕರ್ನಾಟಕದ ಒಂದು ರೈತರ ಬೇಡಿಕೆಯನ್ನು ಈಡೇರಿಸ್ತಕ್ಕಂಥ ಒಂದು ಯೋಜನೆ ಇದೆ.
ಅಲ್ಲ ಸರ್, ಇವ್ರ ಕೈಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಹೋದ್ಸಲಿ ರಿಲೀಸ್ ಆಗಿರೋ 5300 ಕೋಟಿ ತರಕೆ ಆಗಿಲ್ಲ, ಹೊಸ ಗುಡ್ಡೆಯಲ್ಲಿ ಕೊರೆಯಕ್ಕಾಗತ್ತೆ.
ಅದು
ಮುಂದಿನ ಸರ್ಕಾರದ ಮುಂದಿನ ಅವಧಿಲಾರು ಇದನ್ನ ಮಾಡ್ತಾರ ಅನ್ನೋದನ್ನ ನಾನು ನಿರೀಕ್ಷೆ ಇಟ್ಕೊಂಡು
ಅಲ್ಲ, ವಿಧಾನಮಂಡಲ ನಡೀತಾ ಇದೆ, ಲೋಕಸಭೆ ಅಧಿವೇಶನ ನಡೀತಾ ಇದೆ, ಅಲ್ಲಿ ಚರ್ಚೆ ಮಾಡ್ಲಿ, ಚರ್ಚೆ ಮಾಡ್ತಕ್ಕಂತ ಎಲ್ಲ ಅವಕಾಶವಿದಾವಲ್ಲ. ಈಗ ಸುಮ್ನೆ ತಮಿಳುನಾಡು ಕರ್ನಾಟಕ ಹೊಡೆದಾಡ್ತಾ ಇರ್ತಾರೆ. ಈ ನೀರಿನ ಸಮಸ್ಯೆಯನ್ನ ನೀಗಿದ್ರೆ ಜನರು ಒಂದು ನಿರೀಕ್ಷೆ, ಹಸಿರಾದಂತಹ ಈ ಬರಡು ಭೂಮಿಯನ್ನ ಹಸಿರು ಭೂಮಿಯನ್ನಾಗಿ ಮಾಡಿ ಒಂದು ಸಮೃದ್ಧ ಕರ್ನಾಟಕವನ್ನ ಕಟ್ಟಲಿಕ್ಕೆ ಅದು ಒಂದು ಉತ್ತಮ ವೇದಿಕೆ ಅಲ್ವೇ?
ಎಸ್, ಒಟ್ಟಿನಲ್ಲಿ ಇಷ್ಟೊತ್ತವರೆಗೂ ಕೂಡ ಕರ್ನಾಟಕ ಬಜೆಟ್ ಅಲ್ಲಿ ಕರ್ನಾಟಕಕ್ಕೆ ಏನ್ ಸಿಕ್ತು ಅಂತ ಮಾತಾಡಿದ್ವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಜನ ನಿರೀಕ್ಷೆ ಇಟ್ಟಿದ್ದು 17 ಜನ ಸಂಸದರಲ್ಲ, ಬದಲಾಗಿ ಕುಮಾರಸ್ವಾಮಿ ಅವರು. ಯಾಕೆ ಅಂತ ಅಂದ್ರೆ ಅತಿ ಹೆಚ್ಚು ಸ್ಥಾನಮಾನಗಳನ್ನ ರಾಜ್ಯದಿಂದ ಪಡ್ಕೊಂಡಿರ್ತಕ್ಕಂಥವ್ರು ಕುಮಾರಸ್ವಾಮಿ ಅವ್ರ ಮೇಲೆ ಒಂದಿಷ್ಟು ನಿರೀಕ್ಷೆ ಇತ್ತು. ಅದ್ರಲ್ಲಿ ಎಲ್ಲ ಒಂದ್ ಕಡೆ ಕುಮಾರಸ್ವಾಮಿ ಅವರು ಇಲ್ಲಿ ಎಡವುದಂತ ಕಾಣಿಸ್ತಾ ಇದೆ. ನಡೆಯೋರು ಎಡವುದಲ್ಲೇ ಇರ್ತಾರ, ಎಡವಿರ್ತಾರೆ. ಮುಂದೆ ಆದ್ರೂ ಹೆಂಗೆ ನಡ್ಕೊಂಡು ಹೋಗ್ತಾರೆ ಅನ್ನೋದನ್ನ ಕಾದು ನೋಡೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV, ಸತ್ಯದ ಕಡೆ ನಮ್ಮ ನಡೆ.